ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಹೋಂಡಾ ಆ್ಯಕ್ಟಿವಾವನ್ನು ನಾನು ನಿಮಗೆ ಬರೀ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರ್ ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನೇಳು model Honda Activa one twenty five mag wheel disc brake ವೆಹಿಕಲನ್ನು ನಾನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೇಳು ಮಾಡಲ್ ವೆಹಿಕಲನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ ಹೀರೋ ಡ್ಯುಯೆಟ್ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು, ಎಕ್ಸಲೆಂಟ್ ಕಂಡೀಷನ್ ವೆಹಿಕಲನ್ನು ನಾನು ನಿಮಗೆ ಬರೀ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನೈದು ಮಾಡಲ್ ಸಿ ಟಿ ಹಂಡ್ರೆಡ್ ವೆಹಿಕಲನ್ನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು model Passion X Pro single owner vehicle, ತುಂಬಾ ಚೆನ್ನಾಗಿರುವಂಥ ಒಂದು vehicle, very good condition vehicle ನಾನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದ್ರೆ ಒಂದು ಇಪ್ಪತ್ತ ಒಂದು ಸಾವಿರ ರೂಪಾಯಿ ಕೊಡ್ಬೋದು. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿಮೂರು ಮಾಡೆಲ್ ಡಿಸ್ಕ್ ಬ್ರೇಕ್ ಇಷ್ಟೊಂದು ಚೆನ್ನಾಗಿರುವ ಹೀರೋ ಎಕ್ಸ್ಟ್ರೀಮ್ ವೆಹಿಕಲ್ ಅನ್ನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನೇಳು ಮಾಡೆಲ್ ಮ್ಯಾಸ್ಟ್ರೋ ಎಡ್ಜಿ ವೆಹಿಕಲ್ ಅನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು ಮಾಡೆಲ್ ಪ್ಯಾಷನ್ ಪ್ರೋ ವೆಹಿಕಲ್ ಅನ್ನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ತೆ. ನೋಡಿ ಫ್ರೆಂಡ್ಸ್, ಇದು ಇವಾಗ ನಾನು ನಿಮಗೆ ಯಾವಾಗಲೂ ವಿಡಿಯೋ ಮಾಡೋ ಥರ ಮಾಡಲಿಕ್ಕೆ ಇವತ್ತು ಟೈಮ್ ಇಲ್ಲ. ಹಾಗೆ ಮತ್ತು ಇದು ಕೊನೆ ವರ್ಷದ ಕೊನೆಯ ದಿನಗಳ ಆಫರ್. ಯಾವಾಗಲೂ ಕೂಡ ನಿಮಗೆ ಈ ಬೆಲೆಯಲ್ಲಿ ಗಾಡಿಗಳು ಸಿಗುತ್ತಂತ ಹೇಳಲಿಕ್ಕೆ ಆಗಲ್ಲ. ಬಟ್ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ ವರ್ಷದ ಕೊನೆಯ ದಿನಗಳು. ಇವತ್ತು ಮೂವತ್ತು ತಾರೀಕು, ನಾಳೆ ಮೂವತ್ತೊಂದು, ನಾಳೆ ಒಂದೇ, ನಾಳ್ದು ಹೊಸ ವರ್ಷ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹೊಸ ವರ್ಷದ ಪ್ರಯುಕ್ತ ವರ್ಷದ ಕೊನೆಯ ದಿನಗಳ ಆಫರ್ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಹೋಂಡಾ ಆ್ಯಕ್ಟಿವಾವನ್ನು ನಾನು ನಿಮಗೆ ಬರೀ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರ್ ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನೇಳು model Honda Activa one twenty five mag wheel disc brake ವೆಹಿಕಲನ್ನು ನಾನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೇಳು ಮಾಡಲ್ ವೆಹಿಕಲನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ ಹೀರೋ ಡ್ಯುಯೆಟ್ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು, ಎಕ್ಸಲೆಂಟ್ ಕಂಡೀಷನ್ ವೆಹಿಕಲನ್ನು ನಾನು ನಿಮಗೆ ಬರೀ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನೈದು ಮಾಡಲ್ ಸಿ ಟಿ ಹಂಡ್ರೆಡ್ ವೆಹಿಕಲನ್ನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು model Passion X Pro single owner vehicle, ತುಂಬಾ ಚೆನ್ನಾಗಿರುವಂಥ ಒಂದು vehicle, very good condition vehicle ನಾನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದರೆ ಒಂದು ಇಪ್ಪತ್ತ ಒಂದು ಸಾವಿರ ರೂಪಾಯಿ ಕೊಡ್ಬೋದು. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿಮೂರು ಮಾಡೆಲ್ ಡಿಸ್ಕ್ ಬ್ರೇಕ್ ಇಷ್ಟೊಂದು ಚೆನ್ನಾಗಿರುವ ಹೀರೋ ಎಕ್ಸ್ಟ್ರೀಮ್ ವೆಹಿಕಲನ್ನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನೇಳು ಮಾಡೆಲ್ ಮ್ಯಾಸ್ಟ್ರೋ ಎಡ್ಜಿ ವೆಹಿಕಲನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು ನಿಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರು ಮಾಡೆಲ್ ಪ್ಯಾಷನ್ ಪ್ರೋ ವೆಹಿಕಲನ್ನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನಾಲ್ಕು ಮಾಡೆಲ್ ಹೋಂಡಾ ಶೈನ್ ವೆಹಿಕಲ್ ಅನ್ನು ನಿಮಗೆ ಬರೀ ಇಪ್ಪತ್ತ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಪ್ಯಾಷನ್ ಪ್ಲಸ್ ವೆಹಿಕಲ್ ಅನ್ನು, ಎಫ್ ಸಿ ಹೊಸತ್ತು, ಫ್ರೆಶ್ ಫ್ರೆಶ್ ಎಫ್ ಸಿ ಇರುವಂಥ ವೆಹಿಕಲ್ ಅನ್ನು, ಪ್ಯಾಷನ್ ಪ್ಲಸ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಮಾಡಿಫೈ ಸ್ಪ್ಲೆಂಡರ್ ಅನ್ನು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಗ್ಲಾಮರ್ ಅನ್ನು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಾನು ನಿಮಗೆ ಇವತ್ತು ಕೆಲವೊಂದು ವೆಹಿಕಲ್ ಅನ್ನು ಇವತ್ತು ಆಫರ್ ಮಾಡಿ, ವರ್ಷದ ಕೊನೆಯ ದಿನಗಳ ಆಫರ್ ಮಾಡಿ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಎಲ್ಲ ವೆಹಿಕಲ್ ಕೂಡ ನಿಮಗೆ ನಿಧಾನಕ್ಕೆ ನೋಡ್ಬೋದು. ಎಲ್ಲ ವೆಹಿಕಲ್ ತೋರಿಸಿ, ಕ್ಯಾಮರಾಮನ್ ಅವರು ನಿಧಾನಕ್ಕೆ ತೋರಿಸಿ.
ನೋಡಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಹೀರೋ ಎಕ್ಸ್ಟ್ರೀಮ್ ನೋಡಿ, ಎಷ್ಟು ಚೆನ್ನಾಗಿದೆ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೋಡಿ, ಡಿಸ್ಕ್ ಬ್ರೇಕ್ ವೆಹಿಕಲ್. ಹಾಗೆ ನೋಡಿ, ನಿಮಗೆ ಇಲ್ಲಿ ಎಕ್ಸ್ಪ್ರೋ ನೋಡಿ, ತುಂಬಾ ಚೆನ್ನಾಗಿದೆ. ಎಕ್ಸ್ಪ್ರೋ ನೋಡಿ, ಸಿ ಟಿ ಹಂಡ್ರೆಡ್ ವೆಹಿಕಲ್ ನಿಮಗೆ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡಿ ಡ್ಯುಯೆಟ್ ನೋಡ್ಬೋದು. ನೋಡಿ, ಅದೊಬ್ರು ಇವಾಗ ಟ್ರಾಲ್ ನೋಡಿದ್ರೆ ಹಾಗೆ ಹೊರಗಡೆ ಇಟ್ಟದ್ದು. ಡ್ಯುಯೆಟ್ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಎರಡು ಸಾವಿರದ ಹದಿನೇಳು ಮಾಡಲ್ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋ disc brake mag wheel Activa one twenty five ನೋಡಿ. ಹಾಗೆ ನಿಮಗೆ ಇಲ್ಲಿ ಜುಪಿಟರ್ ನೋಡಿ. ಹಾಗೆ ನಿಮಗೆ ಇಲ್ಲಿ ನೋಡಿ, ಬರೀ ಹದಿನೈದು ಸಾವಿರ ರೂಪಾಯಿ ಕೊಡೋ ಆಕ್ಟಿವ್ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಇವತ್ತು ಕೆಲವೊಂದು ಗಾಡಿಯನ್ನು ನಿಮಗೆ ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದಾನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ವರ್ಷದ ಕೊನೆಯ ದಿನಗಳಾದ ಕಾರಣ ನಿಮಗೆ ಇವತ್ತು ಕೆಲವೊಂದು ಗಾಡಿಯನ್ನು ನಿಮಗೆ ಇವತ್ತು ನಿಮ್ಮ ಊರಿಗಿಂತಲೂ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಅಂದರೆ ಕಡಿಮೆ ರೇಟಲ್ಲಿ ಇವತ್ತು ನಾನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನೀವೇ ಯೋಚನೆ ಮಾಡ್ಕೊಳ್ಳಿ, ಆಲೋಚನೆ ಮಾಡ್ಕೊಳ್ಳಿ. ಯಾವತ್ತು ನಿಮಗೆ ಈ ಬೆಲೆಯಲ್ಲಿ ಸಿಗುತ್ತಂತ ಹೇಳಲಿಕ್ಕೆ ಆಗಲ್ಲ. ಬಟ್ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ ಆಕ್ಟಿವ್ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎಲ್ಲದಕ್ಕೂ ನಿಮಗೆಲ್ಲ ಕಡಿಮೆ ರೇಟ್, ಎಲ್ಲ ಯೋಚನೆ ಮಾಡ್ಕೊಳ್ಳಿ. ನಾನು ನಿಮಗೆ ವರ್ಷದ ಕೊನೆಯ ದಿನಗಳಾದ ಕಾರಣ ನಿಮಗೆ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಾಳೆ ಒಂದು ನಾಳಿದ್ರಿಂದ ಹೊಸ ವರ್ಷ ಆರಂಭ. ಆದರೆ ನಾನು ನಿಮಗೆ ಇವತ್ತು ವರ್ಷದ ಕೊನೆಯ ದಿನಗಳಾದ ಕಾರಣ ತುಂಬ ಜನರು ಕೂಡ ಆಫರಿಗೆ ಕಾಯ್ತಾ ಇರ್ತಾರೆ. ಆದರೆ ನಾನು ನಿಮಗೆ ಇವತ್ತು ಆಫರ್ ಕೊಡ್ತಾ ಇದ್ದೇನೆ, ತುಂಬ ಜನರಿಗೆ ಖುಷಿ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಯಾರು ಮೊದಲು ಕಾಲ್ ಮಾಡ್ತಾರೋ ಅವರಿಗೆ ವೆಹಿಕಲ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಈ ವಿಡಿಯೋದಲ್ಲಿ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಡಿಸ್ಪ್ಲೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ನೀವು ವಿಡಿಯೋದಲ್ಲಿರೋ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ನಾನು ಆಫರಲ್ಲಿ ಕೊಡು ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ ಎಮ್ ಎಮ್ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.